ಅಲ್ಲ, ರಾಷ್ಟ್ರದ ರಾಜಕಾರಣವೇ ದಿಕ್ಕು ತಪ್ಪೋಗ್ತಾ ಇದೆ. ಡೆಮಾಕ್ರಸಿ ಅಂತ ಒಂದ್ ಕಡೆ ಸಂವಿಧಾನ ಇದೆ ಅಂಬೇಡ್ಕರ್ದು, ಅದ್ರ ಕೈ ಕೆಳಗಡೆ ಪ್ರಜಾಪ್ರಭುತ್ವ, ಜನತಂತ್ರ ಇವೆಲ್ಲವನ್ನೂ ಹೇಳ್ತಾ ಬಂದಿದ್ದೀವಿ. ಅಧಿಕಾರ ಮಾಡ್ತಕ್ಕಂಥ ರೀತಿಯಲ್ಲಿ ಸರ್ವಾಧಿಕಾರದ ಧೋರಣೆ, ಕೋಮುವಾದದ ವಿಚಾರ, ಭಾವನೆಗಳನ್ನು ಕೆದಕ್ತಕ್ಕಂಥ ವಿಚಾರ, ಇದೆಲ್ಲ ವೈಯಕ್ತಿಕ ವಿಚಾರ. ಆಮೇಲೆ ಇದು ನಮ್ಮ ದೇಶ, ವಿಭಿನ್ನ ದೇಶ, ವಿಭಿನ್ನತೆಯಲ್ಲಿ ಏಕತೆಯನ್ನು ಕಂಡಿರೋ ದೇಶ ಅಲ್ವಾ? ಫೆಡರಲ್ ಸಿಸ್ಟಮ್, ಒಕ್ಕೂಟ ಅಂದ್ರೆ ಸುಮಾರು ಧರ್ಮಗಳು, ಸುಮಾರು ಭಾಷೆಗಳು, ಸುಮಾರು ಜನಾಂಗದವ್ರು ಸೇರ್ಕೊಂಡು ಮಾಡಿರೋದ್ರಿಂದ ಸೂಕ್ಷ್ಮವಾಗಿ ಅವಲೋಕನ ಮಾಡಿ ಸಂವಿಧಾನ ಬರ್ತಿದ್ದಾರೆ. ಆದ್ರೆ ಇವತ್ತೆಲ್ಲೋ ಒಂದ್ ಕಡೆ ಚುನಾವಣೆ ಬಂದಾಗ ಮಾತ್ರ ಈ ಥರದವೆಲ್ಲ ಯಾಕೆ ಬರ್ತವೆ ಅಂತ ಅಂದಾಗ, ಯಾರು ಅಧಿಕಾರ ಮಾಡ್ತಾರೋ ಅವರಿಗೆ ಮತ್ತೆ ಅಧಿ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಕೇವಲ ನಮ್ಮ ಅಭಿವೃದ್ಧಿ, ನಮ್ಮ ಕೆಲಸಗಳನ್ನು ಹೇಳೋದಕ್ಕೆ ಅಷ್ಟಿಲ್ಲದೆ ಇರೋತ್ತಾಗ ಇಂಥವೆಲ್ಲ ಉದ್ಭವ ಆಗುತ್ತೆ. ಇದೇ ಇವತ್ತು ರಾಮ ಉದ್ಭವ ಆಗಿರೋದು. ನಾನು ಹೇಳ್ತಿರೋದು ರಾಮನ ಬಗ್ಗೆ ತಲತಲಾಂತರದಿಂದ ರಾಮಾಯಣ ಓದಿದ್ದೀವಿ, ರಾಮ ಗೊತ್ತು, ಆಮೇಲೆ ಮಹಾಭಾರತದಲ್ಲಿ ಗೊತ್ತು, ಬೇರೆ ವಿಚಾರಗಳು ಕೃಷ್ಣ ಗೊತ್ತು, ಎಲ್ಲ ಬೇಕು. ಆದ್ರೆ ಇಂಥ ಸಮಯದಲ್ಲಿ ಇದಕ್ಕೆಲ್ಲ ಒಂದು ಅರ್ಥ ಬರುತ್ತಲ್ಲ ಯಾಕೆ ಅಂತ ಅಂದಾಗ, ಅವರು ಅಧಿಕಾರದಿಂದ ಎಲ್ಲದ ಕಷ್ಟ ಆಗ್ತಿದೆ ಅನ್ನೋ ಕಾರಣಕ್ಕೆ ಮನುಷ್ಯರ ಭಾವನೆಯನ್ನ ಕೆರಗಿಸಿ ಆ ಒಂದು ಒಂದು ರೀತಿಯಲ್ಲ ಮೌಢ್ಯವನ್ನ ಕ್ರಿಯೇಟ್ ಮಾಡಿ ಮಾಡ್ತಿರ್ತಕ್ಕಂಥದ್ದು. ರಾಮ ನನಗೂ ಇಷ್ಟ, ನಾನು ಇಷ್ಟಪಡ್ತೀನಿ. ನಮ್ಮೂರಲ್ಲಿ ರಾಮ ಮಂದಿರ ನಾವು ಇದೆ. ಆದ್ರೆ ರಾಮ ಮಂದಿರ ಕಟ್ಟುವ ಗಲಾಟೆ ಒಳಗೆ ಎಲ್ಲವನ್ನು ಬಿಟ್ಟು ರಾಮ ರಾಜ್ಯವನ್ನ ನೀವು ಬಿಟ್ಬಿಟ್ರಲ್ಲ. ರಾಮರಾಜ್ಯ ಅಂದ್ರೆ ಸರ್ವರಿಗೂ ಸಮಪಾಲು ಸಮಬಾಳು. ಎಲ್ಲಿದೆ ಸರ್ವರಿಗೂ ಸಮಪಾಲು? ಒಂದು ನಾಲ್ಕೈದು ಜನ ಮೂರು ವರ್ಷ ಅಲ್ಲಿ ನೂರು ಜನ ಸತ್ರು ಕೂಡ ನೀವು ಅದ್ರ ಬಗ್ಗೆ ಗಮನ ಕೊಡ್ಲಿಲ್ಲ ಅಂದಾಗ ನಾನು ಹೇಳೋದು, ದೇವರನ್ನ ಕೆಣಕಿ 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 ಪಾಪ ಅವ್ರನ್ನ ಸುಮ್ಮನೆ ಇರ್ತಕ್ಕಂಥವ್ರನ್ನ ಅನಿವಾರ್ಯ. ಆಮೇಲೆ ಇಷ್ಟು ವರ್ಷ ಯಾಕೆ ಸುಮ್ಮನೆ ಇದ್ರ ನೀವು? ಹಿಂದೇನು ವಾಜಪೇಯಿ ಅವರು ಇದ್ರಲ್ಲ, ಅವತ್ತು ಯಾಕೆ ಇದನ್ನು ತೀರ್ಮಾನ ಮಾಡಲಿಲ್ಲ? ಏನೇನೋ ಕಾರಣ ಇಟ್ಕೊಂಡು ಇದು ನೋಡಿ, ಇದು ಚುನಾವಣೆ ಆದ್ಮೇಲೆ ಅಲ್ಲಿ ಮುಗ್ದು ಹೋಗುತ್ತಾಗ. ಅದರಿಂದ ನಾನು ಅದನ್ನು ಹೆಚ್ಚು ರಿಯಾಕ್ಟ್ ಮಾಡಕ್ ಹೋಗಲ್ಲ.
ಅಲ್ಲ ಸರಿ,
ರಾಜಕಾರಣವನ್ನು ಮಾಡಬೇಡಿ ಧರ್ಮದ ಹೆಸರಿನಲ್ಲಿ ಅಂತ ಅಷ್ಟೇ.
ಅಲ್ಲ, ಮಂಡ್ಯ ವಿಚಾರಕ್ಕೆ ಬಂದಾಗ ಅಲ್ಲಿ ಮೊದಲು ಆ, ಧ್ವಜಸ್ತಂಭ ಇತ್ತು ಅಂತ ಕಾಂಗ್ರೆಸ್ ಮೊಬೈಲ್ ಮಾಡ್ರಿ, ಮೊಬೈಲ್
ಮಂಡ್ಯ ನಾನು ಓದಿರೋ ಪ್ರಕಾರ, ನಾನು ಈ ಕಡೆ ಪ್ರವಾಸದಲ್ಲಿ ಇರೋದ್ರಿಂದ ನಿಮ್ಮ ಮಾಧ್ಯಮದ ಮುಖೇನ ತಿಳ್ಕೊಂಡಿರೋದು, ಒಂದು ಅಲ್ಲಿ ಪರ್ಮಿಷನ್ನು ನ್ಯಾಷನಲ್ ಫ್ಲಾಗ್ ಅನ್ನ ಆಯ್ಕೆ ಮಾಡೋದಕ್ಕೆ ತಗೊಂಡಿದ್ರು, ಅದ್ರ ಜೊತೆಯಲ್ಲಿ ಕನ್ನಡ ಬಾವುಟವನ್ನು ಆರಿಸ್ಬೋದು ಅಂತ ಅನುಮತಿ ಇತ್ತು ಅಂತ ಗೊತ್ತಿಲ್ಲ, ಇದು ನಂದು ನಿಖರವಾದ್ದಲ್ಲ ಇದು. ಅದೇ ಆಗಿದ್ರೆ ಈಗ ಇವ್ರು ಮಾಡಿರ್ತಕ್ಕಂಥದ್ದು ಕುಚೇಷ್ಟೆ ಮತ್ತು ಪ್ರಚಾರ ಮತ್ತು ಇದು ಒಂದು ಎಮೋಷನಲ್ ಇದಕ್ಕೆ ಮಾಡ್ತಿದ್ದಾರೆ. ನಾನು ಭಾರತ ಧ್ವಜದ ಬಗ್ಗೆ ದ್ವೇಷ ಇಲ್ಲ, ಎಲ್ಲ ನಿಮ್ ಕಡೆ ನಿಮ್ಮ ಮನೆಗಳಲ್ಲಿ ಆರಿಸ್ಕೊಳ್ಳಿ, ಯಾರು ಬೇಡ ಅಂದ್ರು. ನಿಜವಾಗ್ಲೂ ಇದ್ದಿದ್ದೆ ಆದ್ರೆ ಯಾಕ್ರಪ್ಪ ಕಿತ್ತಾಕ್ತಾ ಇದ್ದಾರೆ ಇಷ್ಟು ದಿವಸ ಇತ್ತು ಅಂತ. ಮೂವತ್ತು ವರ್ಷ ಕಾದು ಈಗ ಇದ್ದಕ್ಕಿದ್ದಾಗೆ ಚುನಾವಣೆ ಟೈಮ್ನಲ್ಲಿ ಯಾಕೆ ಅಂದ್ರೆ ಎಲ್ಲೋ ಒಂದ್ ಕಡೆ ನಿಮಗೆ ಇದನ್ನ ತೆಗೆದುಕೊಂಡ್ರೆ ಭಾವನಾತ್ಮಕವಾಗಿ ನಮ್ಮ ಕಡೆಗೆ ಮತ ಬರುತ್ತೆ ಅನ್ನೋ ಭಾವನೆ. ಇದು ಮಾಡಬೇಡಿ ದಯಮಾಡಿ. ಭಾರತ ಧ್ವಜದ ಬಗ್ಗೆನೂ ಗೌರವ ಇದೆ ನನಗೆ, ನ್ಯಾಷನಲ್ ಬಗ್ಗೆ ಅದು ಬಾ ಕಾನ್ಸ್ಟಿಟ್ಯೂಷನ್ ಆಕ್ಸೆಪ್ಟೆಡ್. ಕನ್ನಡದು ನಮ್ಮ ಭಾವನಾತ್ಮಕವಾದ ಸಂಬಂಧ. ಅಧಿಕೃತವಾಗಿ ಇವಾಗ ಕನ್ನಡ ಬಾವುಟವನ್ನೇ ಆರಿಸಿ ಅಂತ ನಾನು ಹೇಳೋದಿಲ್ಲ. ಈಗ ರಿಪಬ್ಲಿಕ್ ಡೇ ದಿವಸ ಆರಿಸ್ಬೇಕಾದ ಬಾವುಟ ಯಾವುದು?
ನ್ಯಾಷನಲ್ ಇಂಡಿಪೆಂಡೆನ್ಸ್ ಡೇ ದಿವಸ ಆರಿಸ್ಬೇಕಾದ ಯಾವುದು? ಅದರ ಜೊತೆಯಲ್ಲಿ ಚಿಕ್ಕದಾಗಿ ನಾವು ನಮ್ಮ ಬಾವುಟಗಳನ್ನ ಆರಿಸ್ಕೊಳ್ಳೋಣ. ಆದ್ರೆ ನವೆಂಬರ್ ಒಂದನೇ ತಾರೀಕು ಯಾವ್ಯಾವ್ದು ಯಾಕೆ ಆರ್ಸಕ್ ಹೋಗೋಣ? ಯಾವ್ದು ಆರಿಸ್ಬೇಕು ನಾವು ಅವಾಗ? ನವೆಂಬರ್ ಒಂದು ಕನ್ನಡ ಪಕ್ಷ. ಹಾಗೆ ಭಾರತ ಧ್ವಜಕ್ಕೆ ನಿಮಗೆ ಸಂಬಂಧ, ನಿಮ್ಮ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿದ್ದ ನೀವು ಆರಿಸ್ಕೊಂಡು ಮಾಡ್ಕೊಳ್ಳಿ. ನಾನು ಆಮ್ ಆದ್ಮಿ ಪಾರ್ಟಿ ಪಕ್ಷವನ್ನ ಬಾವುಟನ ನನ್ನ ಮನೆ ಮುಂದೆ ಆರ್ಸ್ಕೊತೀನಪ್ಪ, ನನ್ನ ಪಾರ್ಟಿ ಆಫೀಸ್ ಮೇಲೆ ಆರ್ಸ್ಕೊತೀನಿ, ಅದನ್ನ ಯಾರು ಕೇಳ್ತಾರೆ? ಆದ್ರೆ ಸಾರ್ವಜನಿಕರ ಜಾಗದಲ್ಲಿ ಈ ತರದ ಕೆರಳಿಸ್ತಕ್ಕಂಥದ್ದು, ಪ್ರಚೋದನೆ ಮಾಡ್ತಕ್ಕಂಥದ್ದು, ಇಕ್ಕಟ್ಟಿಗೆ ಸಿಕ್ಸ್ತಕ್ಕಂಥದ್ದು ಮಾಡಬೇಡಿ, ಜನರಿಗೂ ತೊಂದರೆ ಕೊಡಬೇಡಿ. ಸುಮ್ಮನೆ ಇರ್ಬೇಕಾ?
ಸುಮ್ಮ ಮಾತಾಡ್ತೀರಿ ಸರ್ ಹಂಗೆ.
ಅಲ್ಲ, ನಾನು ಇದೆಲ್ಲ ತಗಂತೀರಪ್ಪ, ನಾಳೆ ಬೆಳಿಗ್ಗೆ
ಅಲ್ಲಲ್ಲ ಸರ್, ಈಗ ಬಿಜೆಪಿಗೆ ರಾಷ್ಟ್ರ ಅಲ್ಲಲ್ಲ ಸರ್, ಈಗ ಹಾಂ ಹೇಳಿ ಹೇಳಿ.
ನನಗೂ ಆನಂದವಾನೆ ಅಲ್ಲಪ್ಪ, ನಂದೇನೋ ಒಂದು ಹೇಳ್ತಿದ್ದೀನಿ, ಕೇಳಿದ್ದೀನಿ, ಕರೆಕ್ಟಾಗಿ ಗೊತ್ತಾಗಲ್ಲ. ಯಾರೋ ದೊಡ್ಡ ದೊಡ್ಡವ್ರದ್ದು ಅಲ್ಲಿ ಹೊಡೆದಾಡಿದ್ದು ಬಡದಾಡಿದ್ದು ಮತ್ತೆ ಇನ್ನೇನು ಓದ್ಬಿಡ್ತದಲ್ಲ, ಅದಕ್ಕೆ ನಮಗೆ ಭಯ, ಅದಕ್ಕೋಸ್ಕರ ಕೇಳಪ್ಪ. ಏನೋ
ಅಲ್ಲ, ರಾಷ್ಟ್ರ ಅಲ್ಲ ಅಂತ, ಯಾಕಂದ್ರೆ ಬ- ರಾಷ್ಟ್ರಧ್ವಜ ತೆಗೆದು ಭಗವಾ ಧ್ವಜ ಆರ್ಸಿ ಅಂತ ಹೇಳ್ತಾ ಪಟ್ಟು ಹಿಡಿದಿದ್ದಾರೆ ಅವರು.
ರಾಷ್ಟ್ರಧ್ವಜ ತೆಗಿ ಅಂತ ಹೇಳ್ತಕ್ಕಂಥ ಹಕ್ಕು ಈ ನಾಗರಿಕ ಭಾರತೀಯ ಪ್ರಜೆಗಳಲ್ಲಿ ಯಾರಿಗೂ ಹಕ್ಕಿಲ್ಲ. ಅದು ರಾಷ್ಟ್ರೀಯ ಹಕ್ಕು, ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು. ಮತ್ತೊಂದು ಧ್ವಜವನ್ನು ಎಲ್ಲಿ ಆರಿಸ್ಬೇಕು, ಹೇಗೆ ಆರಿಸ್ಬೇಕು, ಯಾವಾಗ ಆರಿಸ್ಬೇಕು ಏನು ಅನ್ನೋದನ್ನ ಅದು ಚಿಂತನೆ ಮಾಡ್ತಕ್ಕಂಥದ್ದು, ಸಂವಾದ ಸಂವಾದ ಮಾಡ್ತಕ್ಕಂಥದ್ದು ಮತ್ತು ಅರ್ಥ ಮಾಡ್ಕೋಬೋದು. ಯಾ ನಮ್ದೊಂದು ಬಾವುಟ ಇರುತ್ತೆ, ನನ್ನ ದೇವ್ರದ್ದು ಯಾವುದೋ ಒಂದು ಆ ಬಾವುಟ ನನ್ನ ಮನೇಲಿ ಆರಿಸ್ಕೋಬೋದೇ ಹೊರತು ನೀನು ಇನ್ನೆಲ್ಲ ಹೋಗಿ ವಿರೋಧ ಮಾಡ್ತಕ್ಕಂಥ ಜಾಗದಲ್ಲಿ ಮಾಡಾಗಿಲ್ಲ. ಸರ್ಕಾರಿ ಜಾಗದಲ್ಲಿ ಅದು ರಾಷ್ಟ್ರಧ್ವಜವನ್ನು ಸಿಕ್ ಸಿಕ್ಕದಲ್ಲಿ ಸಿಕ್ಕಿದ ಕಡೆ ಎಲ್ಲ ಆರಿಸೋ ಹಾಗಿಲ್ಲ. ಅದಕ್ಕೊಂದು ನಿಯಮ ಇದೆ. ಇಂಥ ದಿವಸ ಇಂತಿಂಥ ಗಳಿಗೆ ಇಂಥ ಗಂಟೆಯಲ್ಲಿ ರಾಷ್ಟ್ರಧ್ವಜವನ್ನು ಆರಿಸ್ಬೇಕು, ಅರ್ಧ ಆರಿಸ್ಬೇಕು, ಜಾಸ್ತಿ ಆರಿಸ್ಬೇಕು, ಎಲ್ಲ ಇದಾವೆ ಅದರಲ್ಲೆಲ್ಲ. ಅದೇ ತರ ನಮ್ಮ ನಾಡ ಧ್ವಜವನ್ನು ನಾವು ತಿಳ್ಕೊಂಡಿರೋದನ್ನ ನಮ್ಗೆ ಇಷ್ಟ ಬಂದ ಕಡೆ ನಾವು ಆರಿಸ್ಕೋತಾ ಇದ್ದೀವಿ. ರಾಷ್ಟ್ರಧ್ವಜ.